ಯಾನೂ ಉದುರಿ ಇಟ್ಕೊಳ್ಳೋದಿಲ್ಲ.
ಹಾ.
ಅವ್ರದ್ದು ಏನದ ಕೊಟ್ಟೆ ಮುಟ್ಟಿಸಿಬಿಡೋದು.
ಆಯ್ತಾಯ್ತು.
ಹೌದಿಲ್ಲ? ಅದಕ್ಕೆ ಇವತ್ತಿನ ದಿವಸ ಸಂಗೀತ ಸುನನೇಶೆ ಜ್ಞಾನ ನಹಿ ಮಿಲ್ತಾ
ಹಾ ಹಾ. ಹೌದು.
और मंदिर जाने से भगवान नहीं मिलता था.
ಹೆಂಗಂದ್ರೇನ್ರಿಪ್ಪ?
संगीत सुनने से ज्ञान नहीं मिलता, मंदिर जाने से भगवान नहीं मिलता.
ಹಾ ಹಾ. ಹೌದು.
ಅಂದ್ರ ಸಂಗೀತ ಕೇಳುವುದರಿಂದ ಸಂಗೀತ ಜ್ಞಾನ ಆಗಂಗಿಲ್ಲ ಅಂತ ಹೇಳ್ತಾನ ಮನುಷ್ಯ.
ಹಾ. ಹೌದು ಹೌದು.
ಆದ್ರೂ ನಾವು ಸುಮ್ಮನೆ ಹಣೆ ತುಂಬ ಭಂಡಾರ ಹಚ್ಕೊಂಡು ಬೆಳಗ್ಗೆ ಎದ್ದು ದೇವ್ರ ಗುಡಿಗೆ ಹೋದ್ರೆ ದೇವ್ರು ನಮಗೆ ಸಿಗಂಗಿಲ್ಲ ಅಂತ ಹೇಳ್ತಾನ.
ಹಾ, ಮತ್ತೆ ಹ್ಯಾಂಗ ಸಿಗ್ತಾನ?
ಸೊಮ್ಮ ಹೋದಾವ ದೇವ್ರ ಹೆಂಗ್ ಸಿಗ್ತಾನ?
ಹ್ಮ್.
ಯಾವ ಭಕ್ತ ಅದಾನೋ, ಭಕ್ತಿವಂತ ಅದಾನ, ಅಂತವನ ಮನೆಯಲ್ಲಿ ದಾಸನ ದಾಸಾಗಿ ದೇವರು ದುಡಿತಾನ.
ಹಾ. ಹೌದು.
ಸೊಮ್ಮ ಹೋಗಾವ ದೇವರು ಸಿಗಂಗಿಲ್ಲ ಅಂತ ಹೇಳ್ತಾನ. ಅದಕ್ಕೆ ಅದೇ ರೀತಿ ಇವತ್ತಿನ ದಿವಸ ಯಾವ ನಮ್ಮ ಹಿರಿಯ ಕಲಾವಿದರು ಗಾನ ಕೋಗಿಲೆ ಶಿವಣಿಗೆ ಶಿವರಾಯ ಮಾಸ್ತರವರು ಮೋಹ ನಿರ್ಮೋಹ ಅನ್ನತಕ್ಕಂಥ ವಿಷಯ ಇಟ್ಟಾರ.
ಅರೇ ಅಮ್ಮ. ಹಾ. ಮಾಸ್ತರು. ಹಾ ಹಾ. ಹೌದು.
ಅದಕ್ಕ ನಿರ್ಮೋಹದ ಬಗ್ಗೆ ಇನ್ನೊಂದು ಮಾತನ್ನು ನಮ್ಮ ಮಾಸ್ತರ್ ಅವರಿಗೆ ಒಳ್ಳೆ ಹೇಳುವುದು.
ಹೀಗೆ ಹೇಳ್ಬೇಡಿ.
ಇಲ್ಲಿ ಹೀಗೆ ಹೇಳೋದು, ಯಾನೂ ಉದುರಿ ಇಟ್ಕೊಳ್ಳೋದಿಲ್ಲ.
ದೈವನ. ಹಾ.
ಅವ್ರದ್ದು ಏನದ ಕೊಟ್ಟೆ ಮುಟ್ಟಿಸಿಬಿಡೋದು.
ಆಯ್ತಾಯ್ತು.
ಹೌದಿಲ್ಲ? ಅದಕ್ಕೆ ಇವತ್ತಿನ ದಿವಸ ಒಳ್ಳೆಯ ಒಂದು ದ್ವಾಪರ ಯುಗದೊಳಗಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳುವುದದ.
ಹೇಳಿ.
ಪಂಚ ಪಾಂಡವರು ಶ್ರೀಕೃಷ್ಣ
ಏನ್ ಮಾಡ್ತಿದ್ರು?
ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ಗೆದ್ರು, ಕೌರವರು ಸೋತ್ರು.
ಹೌದು.
ಪಾಂಡವರಲ್ಲಿ ಒಂದ್ ಸ್ವಲ್ಪ ಸೂಕ್ಷ್ಮ ಅಹಂಕಾರ ಬತ್ರಿ
ಪಾಂಡವ್ರ ಬಲ್ಲಿ.
ನಮ್ಮಂತ ಅವರ ಜಗತ್ತಿನಲ್ಲಿ ಯಾರಿಲ್ಲ.
ಹಾ ಹಾ ಹಾ. ನಾವೇ ಬಲ್ಲೆರು.
ಭೀಮಂದ 20 ಖಂಡಗದ ಗದಾದ ನನ್ನ ಹೆಗಲಿ ಮ್ಯಾಗ, ನಾ ಹೆಜ್ಜಿಟ್ಟು ಭೂಮಿ ನಡುಗುತ್ತದಂದ.
ಹಾ ಹಾ ಹಾ.
ಅರ್ಜುನಂದ ನನ್ನಂತ ವೀರ ಸೂರು ಮಗನೇ ಭೂಮಿ ಮ್ಯಾಗ ಯಾರಿಲ್ಲ.
ಅರ್ಜುನ ಆರು ಲೋಕದ ಗಂಡ, ಅವನ ಬಿಲ್ಲು ಮೂರು ಲೋಕದ ಗಂಡ.
ಹಾ ಹಾ, ಹಿಂಗ ಹೇಳ್ದ. ಆಗ ಧರ್ಮರಾಜ ಅಂದ, ನನ್ನಂತವ ಧರ್ಮದೊಳಗ ಶ್ರೇಷ್ಠನೇ ಜಗತ್ತಿನಲ್ಲಿ ಯಾರಿಲ್ಲಂದ.
ಹಾ ಹಾ ಹಾ.
ಪರಮಾತ್ಮ ಅಂದ, ಇವು ಮಾಯಾದೊಳಗ ಮೋಹದೊಳಗ ಮುಣುಗುದು ಏಳುದು ಮಾಡ್ಲಕತ್ತವ, ಇವು ಕೊಂಚ ತೋರ್ಸ್ಕೊಂಡು ಬರ್ಬೇಕಂದ.
ಇವ್ರ ಬರಿ ಸೂಕ್ಷ್ಮ ಅಂಕಾರ. ಹಾ ಹಾ
ಆಯಾಗ 5 ಮಂದಿ ಪಾಂಡವರಿಗೆ ಹೇಳ್ತಾನ, ಒಂದ್ ಸ್ವಲ್ಪ ಮೈರಧ್ವಜನ ಕಡೆ ಹೋಗಿ ಬರೋ ನಡ್ರಿ ಅನ್ನ.
ಹಾ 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 ಹಾ.
ಯಾಕ ಕೇಳ್ತಾರ ಅವ್ರು?
ಹೌದು.
ಇಲ್ಲ, ಒಂದು ಕೆಲಸದ ಹೋಗಿ ಬರ್ಬೇಕಾಗ್ಯದ ಅಂದ.
ಆಗ ಪಾಂಡವರು ನಡೆದರು. ಪಾಂಡವರು ಮುಂದ, ಶ್ರೀಕೃಷ್ಣ ಹಿಂದ.
ಹಾ ಹಾ.
ವನದಾಂದ ಹೈದು ನಡೆದಿದ್ರು. ಅಡವಿ ಗಿಡ ಮಂಜೇನಿತ್ತು.
ಹೌದು.
ಹೋಗ್ತಿರುವಾಗ ಶ್ರೀಕೃಷ್ಣ ಪರಮಾತ್ಮ ತನ್ನ ಮಾಯಾಶಕ್ತಿಯಿಂದ ಒಂದು ಹುಲಿನ ತಯಾರು ಮಾಡಿಬಿಟ್ಟ.
ಏನ್ ಮಾಡ್ದ? ಎದುರಿಗೆ ಬಂತು ಹುಲಿ.
ಎದುರಿಗೆ ಬತ್ತು, ಪಾಂಡವರಿಗೆ ಭಯ ಬಂತು.
ಗಾಬರಿ ಆದ್ರು.
ಹಾ, ಏನು ನಮ್ಮನ್ನು ಹುಲಿ ನುಂಗಂಗ್ ಕಾಣ್ತದಂದ್ರ ಅವ್ರು.
ಹಾ ಹಾ.
ಎಲ್ಲಾರು ಹಿಂದೆ ಸರ್ಲಿಗತ್ತರು.
ಹಾ.
ಆಗ ಶ್ರೀಕೃಷ್ಣ ಪರಮಾತ್ಮ ಮುಂದಾದ, ಪಾಂಡವರು ಹಿಂದೆ ಬೆನ್ನತ್ತಿದ್ರು.
ಹೌದು.
ಅವರು ಕೃಷ್ಣನ ಮುಂದೆ ಹುಲಿ ನಡೀತು.
ಹಾ ಹಾ.
ಹುಲಿ ಏನ್ ಮಾಡ್ತಿತ್ತು ಅಂದ್ರ ಮೈರೋಧ್ವಜಾನ ರಾಜ್ಯ ದರ್ಬಾರಕ್ ಹೋಗುವಂತ ದಾರಿ ತೋರಿಸಲ್ವತ್ತು ಹುಲಿ.
ಹೌದು ಹೌದು ಹೌದು.
ಹುಲಿ ಮುಂದಾಗಿ ನಡೀತು. ಇವರು ಕೃಷ್ಣ ಹಿಂದೆ, ಕೃಷ್ಣ ಅವನ ಹಿಂದೆ ಪಾಂಡವರು. ಬತ್ರಪ್ಪ ಮ್ಯಾಳ ಮೈರೋಧ್ವಜಾನ ರಾಜ್ಯ ದರ್ಬಾರಕ್ಕ. ಬಂದ ಮ್ಯಾಲತ್ತ ಆ ಮೈರೋಧ್ವಜ ಪಾಂಡವರಿಗೆ ಮತ್ತು ಕೃಷ್ಣಗ ನೋಡಿದ. ಅತಿಥಿ ದೇವೋಭವ ಅಂತ ಹೇಳಿ ಇವರೆಲ್ಲಾರು ಮಾನ ಸನ್ಮಾನ ಮಾಡಿದ.
ಹಾ.
ಮನಿಯೊಳಗ ಕರೆದ. ಕರೆದ ಮ್ಯಾಲತ್ತ ಹುಲಿಗೆ ಹೇಳಿದ, ಅಗಸಿ ಹೊರಗೆ ಕುಂಡಿರ್ಬೇಕು ನೀ ಅಂತ ಹೇಳಿ.
ಹಾ.
ಇವರೆಲ್ಲ ಮೈರೋಧ್ವಜ ರಾಜ್ಯ ದರ್ಬಾರಕ್ಕೆ ಹೋದ್ರು. ಹುಲಿ ಅಗಸಿ ಹೊರಗೆ ಕೂತು.
ಹೌದು.
ಕೂತ ಮ್ಯಾಲತ್ತ ಆ ಮೈರೋಧ್ವಜ ಕೇಳ್ತಾನೆಪ್ಪ, ನೀವು ಯಾಕೆ ಬಂದಿರಿ, ಅದಕ್ಕಾಗಿ ಬಂದಿರಿ ಹೇಳ್ರಿ.
ಹಾ.
ನೀವು ಏನು ಬೇಡಿದಿ ನಾ ನಿಮಗೆ ಸಹಕಾರ್ಯ ಮಾಡ್ತೇನಂದ.
ಹಾ ಹಾ.
ಆಯಳ್ಯಾಗ ಅವ ಶ್ರೀಕೃಷ್ಣ ಪರಮಾತ್ಮ ಮೈರೋಧ್ವಜ ಹೇಳ್ದ,
ಏನತ್ತ?
ಇನ್ನೊಂದು ಮೂರೆಂಟು ದಿವಸಿನೊಳಗ ನನ್ನ ಮಗನ ಲಗ್ನ ಇತ್ತು.
ಹಾ.
ನನ್ನ ಮಗನಿಗೆ ಹುಲಿ ನುಗ್ಗ್ಯಾದ.
ಹಾ.
ಮೈರೋಧ್ವಜನ ಅರ್ಧ ಶರೀರದ ಭಾಗ ತಂದು ನನ್ನನ್ನು ಕೊಟ್ರ ನಿನ್ನ ಮಗನಿಗೆ ತಿರುಗಿ ಬಿಡ್ತೇನಂದ.
ಹಾ ಹಾ.
ಆಗವ ಮೈರೋಧ್ವಜ ಅಂದ, ಯಪ್ಪ ಭಗವಂತ, ಈ ಧ್ಯೇಯ ನಿನ್ನ ಸಲುವಾಗಿ, ಪರೋಪಕಾರದ ಸಲುವಾಗಿ ಜರ ಹೋಗ್ತಿತ್ತು ಅಂದ್ರ ನನಗ ಸ್ವರ್ಗದ ಸುಖ ಸಿಗ್ತದ ಭಗವಂತ, ನಿನಗೆ ಯಾವಾಗ ಬೇಕದು ತಗೊಂಡ.
ಹಾ. ಹೌದು. ಹಾ ಹಾ. ತಗೋ, ಯಾವ್ದು ಬೇಕು? ಹಾ.
ಆಯಾಗ ಶ್ರೀಕೃಷ್ಣ ಪರಮಾತ್ಮ ಅಂದ, ನೋಡು, ನಾವು ನಿನ್ನ ಶರೀರ ತಗೋತಿರುವಾಗ ಕರ್ವತ್ ಪಟ್ಟಿ ಹಚ್ಚಿ ಕೊಯ್ಯವ್ರ ನಾವು, ನಿನ್ನ ಕಣ್ಣಾಗಿನ ನೀರು ಬರಬಾರ್ದಂದ.
ಹಾ. ಹಾ ಹಾ.
ಐತ್ ಭಗವಂತ ಅಂದ ಮೈರೋಧ್ವಜ, ನೀ ಹೇಳಿದಂಗೆ ಆಗಲಿ ಅಂದ.
ಹಾ.
ಎಲ್ಲಿ ಕಣ್ಣಾನ ನೀರು ಬರ್ತಾವ ಅಲ್ಲೇ ನಿಂದ್ರಿಸಿ ಬಿಡೋರು ನಾವು.
ಹೌದು ಹೌದು.
ನಿನ್ನ ಶರೀರ ನಮಗೆ ಬ್ಯಾಡ ಅಂತ ಹೇಳಿಬಿಟ್ಟ. ಕಣ್ಣ ನೀರು ಬಂದ್ರ ಐತ್ ಹೇಳ ಭಗವಂತ, ನೀ ಹೇಳಿದಂಗ ಮಾಡೋನು, ಹಚ್ಚ ಕರ್ವತ್ತು ಪಟ್ಟಿ ಅಂದ.
ಹಾ. ಹೌದು.
ಅರ್ಜುನ ಮತ್ತು ಭೀಮ ಕೂಡಿ ಮೈರೋಧ್ವಜ ಸಿಂಹಾಸನ ಮ್ಯಾಗ ಕೂತಿದ. ತೆರೆಯ ಕರ್ವತ್ ಪಟ್ಟಿ ಹಿಡಿದು ಶೀಳಕ್ ಚಾಲು ಮಾಡಿಬಿಟ್ರು. ಎದಿ ತನಕ ಬಂತು.
ಹಾ.
ಎದಿಗೆ ಕರ್ವತ್ ಬಂದ ಮ್ಯಾಲತ್ತ ಎಡಕಿನ ಕಣ್ಣಾಗಿನ ನೀರು ಬಂದು ಮೈರೋಧ್ವಜ.
ಮೈರೋದ ಜಾಗ. ಹಾ ಹಾ.
ಆಗ ಶ್ರೀಕೃಷ್ಣ ಪರಮಾತ್ಮ ನೋಡಿದ. ನೋಡಿದ, ಏ ತರಬಿಡಿ, ಇನ್ನು ಅವಂಗಂದ.
ಏ. ಕರ್ವತ್ತರ್ರಿ.
ಹಾ, ತರಬ್ರಿ. ಯಾಕಂದ್ರೆ ಮೊದಲು ನಾ ಕರಾರು ಮಾಡೀನು, ಕಣ್ಣಾಗ ನೀರು ಬರಬಾರ್ದು ಅಂತ ಹೇಳಿ.
ಹಾ. ಹೌದು.
ಕಣ್ಣಾಗ ನೀರು ಬತ್ತಂದ್ರ ನಿನ್ನ ಶರೀರ ನನಗ ಬೇಕಾಗಿಲ್ಲ ಅಂದಿದ ಅಂದ.
ಹಾ ಹಾ ಹಾ.
ಆ ಎಳ್ಯಾಗ ಮೈರೋಧ್ವಜ ಎಡಕಿನ ಕೈಲಿ ಕರ್ವತ್ ಪಟ್ಟಿ ಹಿಡಿದು ಪರಮಾತ್ಮ ಕೇಳ್ತಾನ, ಭಗವಂತ, ನೀ ಬೇಡುವಾಗ ಯಾವ ಬಲಭುಜದ ಶರೀರ ಬೇಡಿದಿ?
ಯಾಕ? ಹೌದು.
ಬಲಕಿನ ಕಣ್ಣಾಗ ನೀರು ಬಂದವೇನ್ ಹೇಳಂದ.
ಇಲ್ಲ.
ನೀರ ಎಡಕಿನ ಕಣ್ಣಾಗ ಬಂದವ.
ಯಾಕ ಬಂದವ?
ನಿನಗ ಶರೀರ ಬಲಕಿನ ಬೇಕಾಗಿಲ್ಲ, ಬಲಕಿನ ಕಣ್ಣಾಗ ನೀರು ಬಂದವೇನಂದವ. ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಎಡಕಿನ ಕಣ್ಣಾನ ನೀರು ಯಾಕೆ ಬಂದವ ಪರಮಾತ್ಮ ಅಂದ್ರ, ಬಲಭುಜದ ಶರೀರ ಪರೋಪಕಾರ ಹೊಂಟದ, ನಾ ನರಕದೊಳಗ ಹೊಂಟ ಕೇಳಿ ಅದಕ್ಕೆ ದುಃಖ ಆಗ್ಯದ ಅಂದ.
ಯಾಕ? ಪಾರಮಾರ್ಥಕ.
ಆ ಎಳ್ಯಾಗ ಶ್ರೀಕೃಷ್ಣ ಪರಮಾತ್ಮ ಎತ್ರ ಕರ ತಮ್ಮ ತಥಾಸ್ತು ಅಂತೇಳಿ ಆಶೀರ್ವಾದ ಮಾಡಿಬಿಟ್ಟ.
ಹಾ ಹಾ. ಹೌದು ಹೌದು.
ನಾನು ಧ್ಯೇಯದ ಮ್ಯಾಗಿನ ಮೋಹ ಅಳದಾನ ಅಂತ ಹೇಳಿ ಅಂತವನಿಗೆ ಪರಮಾತ್ಮ ಆಶೀರ್ವಾದ ಮಾಡ್ಯಾನ.
ಪುನರ್ಜನ್ಮ.
ಯಾನು ಎಂತ ಪುನರ್ಜನ್ಮ ಕೊಟ್ಟಾನೋ, ನಿನಗ ಮರಿಲಾರ ಸಿಂಹಾಸನ ಇರ್ಲಿ ಅಂತ ಹೇಳಿ ಅವನಿಗೆ ಆಶೀರ್ವಾದ ಮಾಡ್ಯಾನ.
ಹೌದು ಹೌದು.
ಹೌದಿಲ್ಲ? ಹಿಂಗ ಧ್ಯೇಯದ ಮೇಗಿನ ಮೋಹ ಅಳಿತಿರ್ತಕ್ಕಂಥವ್ರು ರಾಜ್ಯರಾದರು, ಸಂತರಾದರು, ಶರಣರಾದರು, ದೇವರಾದರು.
ದೇವರಾದ್ರು.
ಹಂಗ ಮೋಹದೊಳಗ ಸಿಕ್ಕ ಒದ್ದಾಡೋರು ಎಲ್ಲ ನಾವು ನೀವು ಅದೇವು ಮಾಸ್ತರ.
ಇನ್ನ ಮೋಹದಾಗ ಸಿಕ್ಕವ್ರು ಯಾರಾದ್ರು? ಹಾ.
ಇಲ್ಲಿ ಶಾಂತಾನ ಹೇಳುದು, ಮನ್ಯಾಗ ಹೋಗೋಣ ಅಕ್ಕನ ಕೈಲಿ ಹತ್ತಿ ತಿನ್ನೋದು, ಇದು ನಮ್ಮ ಹಣಿ ಬಾರಿ.
ಏ,
ಹೌದಿಲ್ಲ? ಇವು ನಮ್ಮ ನಿಮ್ಮ ಹಣಿ ಬಾರ.
ಉಪ್ಪಕ್ಕೆ ತಂದಿಲ್ಲ, ಖಾರಕ್ಕೆ ಕೊಡ್ಸಿಲ್ಲ.
ಹಾ, ಇಲ್ಲಿ ಲೋಕಾಸಾಂಗಿ ಬ್ರಹ್ಮಜ್ಞಾನ, ಅಪರ ಇಲ್ಲಿ ಕೋರ್ಡೆ ಪಾಷಾಣತ್. ಮಂದಿಗೆ ಬ್ರಹ್ಮಜ್ಞಾನ ಹೇಳುದು, ಮನ್ಯಾಗ ಹೋಗೋಣ ಬುಕ್ ಅಂತ ಲತ್ತಿ ತಿನ್ನೋದು. ನಾವು ಎದ್ದು ರೊಕ್ಕ ಇಟ್ಟೆ ಯಾಕೆ ಕಡಿಮೆ ಬಂದು ಅಂತ ಜಜ್ತಾರ ಅವ್ರು ನಮಗ.
ಹಾ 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 ಹಾ.
ಹೌದಿಲ್ಲ? ಅದಕ್ಕ ಈ ಮಾಯಾ ಮಡಿನೊಳಗ ಮುಣುಗುದು ಹೇಳುದು ಮಾಡೋರು ನಾವು ನೀವು.
ಹಾ.
ಈ ಮೋಹದಿಂದ ನಿರ್ಮೋಹದಿಂದ ಜಗತ್ತಿನಲ್ಲಿ ಕೀರ್ತಿ ಬೆಳೆಸಿರ್ತಕ್ಕಂಥವ್ರು. ಅದಕ್ಕೆ ಯಾವತ್ತು ಶಿವನಾಮ ಸ್ಮರಣೆಯನ್ನ ಈ ಮುಖದಿಂದ ನುಡಿಬೇಕು ಅನ್ನುವಂತ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಹಿರಿ ಕಲಾವಿದ.
ಶರಣರು. ಹೌದು.